Bantwala ತಾಲೂಕಿನ ಪಾಣೆಮಂಗಳೂರು ಪೇಟೆಯಿಂದ ಮೆಲ್ಕಾರ್ವರೆಗೆ ಇರುವ ಲೋಕೋಪಯೋಗಿ ರಸ್ತೆ ಸಂಪೂರ್ಣ ಹೊಂಡಮಯವಾಗಿದ್ದು, ಡಾಂಬಾರು ಹಾಕಲು ಸ್ಥಳೀಯ ಪುರಸಭಾ ಸದಸ್ಯ ಅಬೂಬಕರ್ ಸಿದ್ದಿಕ್ ಅವರು dakshinakannada ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರಿಗೆ ಮನವಿ ಮಾಡಿದ್ದಾರೆ.
bantwala ತಾಲೂಕಿನ ಪಾಣೆಮಂಗಳೂರು ಪೇಟೆಯಿಂದ ಹಿಡಿದು ಮೆಲ್ಕಾರ್ವರೆಗೆ ಪಿ ಡಬ್ಲ್ಯೂ ರಸ್ತೆ ನೂರ ಒಂದು ರಾಜ್ಯ ಪಿ ಡಬ್ಲ್ಯೂ ರಸ್ತೆಯಾಗಿದ್ದು, ಇವತ್ತು ಇದು ಎಂಟು ವರ್ಷಗಳಿಂದ ಈಚೆ ತೀರಾ ಹಾನಿಯಾಗಿರುತ್ತದೆ. ರಸ್ತೆಯಲ್ಲಿ ನಡೆದಾಡಲು ಹಾಗೂ ಸಂಚರಿಸಲು ಬಹಳ ಕಷ್ಟವಾಗಿ ಹೊಂಡಮಯವಾಗಿ ಈ ರಸ್ತೆ ಇರುತ್ತದೆ. ಈ ರಸ್ತೆಯಲ್ಲಿ ದಿನಂಪ್ರತಿ ಈ ಭಾಗದ ಎಲ್ಲ ಸಾರ್ವಜನಿಕರು ಸಾರ್ವಜನಿಕರು ಸಂಚರಿಸಲು ಬಹಳ ಕಷ್ಟವಾಗಿರುತ್ತದೆ. ಆದ್ದರಿಂದ ನಾವು ಸನ್ಮಾನ್ಯ ಶ್ರೀ ಬಿ ರಮಾನಾಥರೈಯವರ ಪತ್ ಅವರ ಮನವಿಯ ಮುಖಾಂತರ ಉಸ್ತುವಾರಿ ಮಂತ್ರಿಯವರಿಗೆ ಈಗಾಗಲೇ ಪತ್ರದ ಮೂಲಕ ನಾವು ಒತ್ತಾಯಿಸಿದ್ದೇವೆ. ಅದರೊಟ್ಟಿಗೆ ಸಾರ್ವಜನಿಕರೊಂದಿಗೆ ಸೇರಿ ನಾನು ಈ ಭಾಗದ ಪುರಸಭಾ ಸದಸ್ಯನಾಗಿ ಉಸ್ತುವಾರಿ ಮಂತ್ರಿಯನ್ನು ಭೇಟಿಯಾಗಿ ಪತ್ರದ ಮೂಲಕ ಮನವಿಯನ್ನು ಸಲ್ಲಿಸಿ, ಅದರೊಟ್ಟಿಗೆ ನಾವು bantwala ಪಿ ಡಬ್ಲ್ಯೂ ಇಲಾಖೆಯವರನ್ನು ಈ ಸ್ಥಳಕ್ಕೆ ಪ ಕರೆಸಿ, ಪತ್ರದ ಮೂಲಕ ಕರೆಸಿ ಇದು ಸ್ಥಳ ಮಹಜರು ಮಾಡಿ ಇದಕ್ಕೆ ಕ್ರಿಯಾ ಕ್ರಿಯಾಯೋಜನೆಯನ್ನು, ಅನುದಾನಕ್ಕೆ ಕ್ರಿಯಾಯೋಜನೆಯನ್ನು ಪ್ರಸ್ತಾವನೆಯನ್ನು ಅವರು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ ಈಗಾಗಲೇ. ಅದರೊಟ್ಟಿಗೆ ನಾವು ಉಸ್ತುವಾರಿ ಮಂತ್ರಿಯ ಮುಖಾಂತರ ಈಗ ನಾವು ಸರ್ಕಾರಕ್ಕೆ ಅದನ್ನು ಆದಷ್ಟು ಬೇಗ ಅನುದಾನವನ್ನು ಮಂಜೂರುಗೊಳಿಸಬೇಕು ಬೇಕಾಗಿ ಅವರಲ್ಲಿ ನಾವು ಈ ಭಾಗದ ಊರಿನ ಪರವಾಗಿ ಹಾಗೂ ಸಾರ್ವಜನಿಕರೊಂದಿಗೆ ಸೇರಿ ನಾನು ಭೇಟಿ ಮಾಡಿ ಅವರನ್ನು ವಿನಂತಿಸಿದಾಗ ಉಸ್ತುವಾರಿ ಸಚಿವರು ಸಕಾರಾತ್ಮಕವಾಗಿ ಸ್ಪಂದಿಸಿ ಆದಷ್ಟು ಬೇಗ ಶೀಘ್ರವಾಗಿ ನಾನು ಇದಕ್ಕೆ ಅನು ಅನುದಾನವನ್ನು ಮಂಜೂರುಗೊಳಿಸಿ ಕೊಡುತ್ತೇನೆ ಎಂದು ಅವರು ಸಹ ಮ ಪಿ ಡಬ್ಲ್ಯೂ ಉಸ್ತುವಾರಿ ಪಿ ಡಬ್ಲ್ಯೂ ಮಂತ್ರಿಯವರೊಂದಿಗೆ ಫೋನ್ ಮುಖಾಂತರ ಸಂಪರ್ಕಿಸಿ ಮಾತಾಡಿ ಆದಷ್ಟು ಬೇಗ ಈ ಅನುದಾನವನ್ನು ಮಂಜೂರುಗೊಳಿಸಿ ಇದು ರಸ್ತೆಯನ್ನು ಒಂದು ಸುಗಮ ರಸ್ತೆಯಾಗಿ ನಾನು ಮಾರ್ಪಾಡುಗೊಳಿಸಿ ಕೊಡುತ್ತೇನೆ. ಪೂರ್ತಿಯಾಗಿ ಡಾಮರೀಕರಣ ಹಾಗೂ ಇಲ್ಲಿ ಕೆಲವು ಕಡೆಗಳಲ್ಲಿ ಚರಂಡಿ ವ್ಯವಸ್ಥೆ ಇರುವುದಿಲ್ಲ, ಅದಕ್ಕೂ ಸಹ ಅನುದಾನವನ್ನು ಮಂಜೂರು ಮಾಡಿ ಕೊಡುತ್ತೇನೆಂದು ಈಗಾಗಲೇ ನಮಗೆ ಒಂದು ಭರವಸೆಯನ್ನು ನೀಡಿದ್ದಾರೆ.